ಹೆಣ್ಮಕ್ಳು ನಮಗೆ ರಾಜ್ಯದಲ್ಲಿ ಅವಶ್ಯಕತೆ ಇದೆ ಅಂತ ಸಾಕಷ್ಟು ಲೀಡರ್ಸ್ ಕೇಳಿದ್ದಾರೆ.
ಹ್ಮ್
ಅವ್ರ ಹೆಸರು ಮೆನ್ಷನ್ ಮಾಡೋದು ಬೇಡ, ಏಕೆಂದರೆ ನನಗೆ ನನ್ನ ನಾಯಕರು ಹೆಚ್ಚು.
ಹ್ಮ್ ಹ್ಮ್ ಬೇಡ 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 ಬೇಡ. ಹ್ಮ್
ನಾನಿವತ್ತು ಯಾವ ಜಾಗದಲ್ಲಿದ್ದೀನಿ, ಯಾವ ಪಕ್ಷದಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ, ಅವರು ನನಗೆ ಕೊಡಲಿ ಬಿಡಲಿ ಏನೇ ಮಾಡಲಿ, ಅವರನ್ನೇ ನಾವು ಒಂದು ಗಾಡ್ ಅಂತ ನಾವು ತಿಳ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಜನಸಾಮಾನ್ಯರಿಗೋಸ್ಕರ ಅಧಿಕಾರದ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ನನಗಾಗಿ ನನಗೇನೂ ಬೇಡ.
ಸಿದ್ದರಾಮಯ್ಯರಲ್ಲ, ಈಗ ಅವಕಾಶಗಳ ಬಗ್ಗೆ ನಾನು ಮಾತಾಡ್ತಾ ಇರ್ತೀರಾ ಸರ್? ನಂಗೆ ತುಂಬ
ನಾನು ಕೇಳಿಲ್ಲ. ನಾನು ಯಾವತ್ತೂ ಯಾರನ್ನು ಕೂಡ ನನಗಿಂಥದ್ದು ಬೇಕು ಅಂತ ಯಾವ ನಾಯಕರನ್ನು ನಾನು ಕೇಳಿಲ್ಲ.
ಹಾಂ ಹಾಂ
ಆ ಒಂದು ಕ್ರೌಡಲ್ಲಿ ಏನಾಗ್ತದೆ ಅಂದರೆ, ನಾಯಕರು ಯಾವಾಗೂ ಹೇಳ್ತಾ ಇರ್ತಾರೆ, ನೀವಿಲ್ಲಿ ಲೀಡ್ರ್ ಪಕ್ಕದಲ್ಲಿ ಬಂದು ಕೂತ್ಕೊಂಡು ಶೋ ಅಪ್ ಮಾಡೋದಲ್ಲ, ನೀವು ಲೋಕಲಲ್ಲಿ ಹೋಗಿ ಕೆಲಸ ಮಾಡಬೇಕು, ಶ್ರಮ ಪಡಬೇಕು, ಅಲ್ಲಿ ಸಂಘಟನೆ ಮಾಡಿ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ ಎಸ್.
ಆ ಕೆಲಸ ನಾನು ಮಾಡ್ತಾ ಇದ್ದೀನಿ. ಇವತ್ತು ಯಾರೆಲ್ಲ ಮನೆಯಿಂದ ದುಡ್ಡು ತೊಗೊಂಡೋಗಿ ಹಾಕಿ ಇವತ್ತು ಸಂಘಟನೆ ಮಾಡಿಕೊಂಡು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಅವ್ರ ಗಮನಕ್ಕೆ ಗೊತ್ತಾಗುತ್ತೆ. ಒಂದು ಫೋಟೋಸ್, ನನ್ನ ಫೋಟೋಸ್ ನೋಡಿದ್ರೆ ಆ ಫೋಟೋಸ್ ಹಿಂದೆ ಎಷ್ಟು ನೋವಿದೆ.
ಸ್ಟೋರಿ ಇಷ್ಟೆಲ್ಲ ಹಣ ಖರ್ಚಾದ್ರೂ ಕೂಡ ನಿಮ್ಮ ಹಸ್ಬೆಂಡ್ ಏನು ಹೇಳಿಲ್ವಾ?
ಇಷ್ಟು ವರ್ಷ ನೀನು ಸರ್ವಿಸ್ ಮಾಡಿದ್ಯಲ್ಲ, ನಿನ್ಗೇನು ಸಿಕ್ತು?
ಓಕೆ. ಹಾಂ ಹಾಂ ಕೇಳಿದ್ದೀನಿ.
ನಾನು ಒಂದೊಂದ್ಸಾರಿ ಅವರು ಹೇಳಿದಾಗ ಕಣ್ಣಲ್ಲಿ ನೀರು ಹಾಕಿದ್ದೀನಿ.
ಹ್ಞೂ.
ನಾನು ಜೀತ ಮಾಡಿದ್ದೀನಿ ಅಷ್ಟೇ, ಕೂಲಿ ಕೊಟ್ಟಿಲ್ಲ.
ಈ ಕಡೆ ಕಾಂಗ್ರೆಸ್ ದೊಡ್ಡ ದೊಡ್ಡ ಲೀಡರ್ಗೆಲ್ಲ ಲೆಟರ್ ಬರೆದಿದ್ರೆ, ಸೊ ಯಾಕೆ ಮೇಡಮ್?
ಇಲ್ಲ, ನಾನು ಅದು ಬರ್ದಿರೋ ಅಂಥದ್ದಲ್ಲ.
ಹಾಂ, ಇದು ಕಂಪ್ಲೇಂಟಾ ಅಥವಾ ಈ ಲೆಟರ್ ಮುಖಾಂತರ ಮಾಡ್ತಿರೋದು ಕಂಪ್ಲೇಂಟಾ ಅಥವಾ ನಂಗೆ ಅವಕಾಶ ಕೊಡಿ ಅಂತನಾ, ಹೇಗೆ?
ಇಲ್ಲ, ಕಂಪ್ಲೇಂಟ್ ಅನ್ನೋದಕ್ಕಿಂತ ಇದು ನಾನು ಗಾಡ್ ಪ್ರಾಮಿಸ್ ಬಾಬಾ, ನಾನು ತುಂಬ ಫೇವರ್ ನಾನು ನಂಬ್ತೀನಿ. ಆದರೆ ಇದು ನಾನು ಮಾಡಿರೋ ಅಂಥದ್ದಲ್ಲ. ಒಂದಷ್ಟು ಜನ ಲೀಡರ್ಸು ಮತ್ತು ಇಲ್ಲಿ ಒಂದು ರಿಟೈರ್ಡ್ ಆಫೀಸರ್ಸು ಮತ್ತು ಒಂದಷ್ಟು ಜನ ಎಲ್ಲರೂ ಕೂಡ ಏನಾಗಿದೆ ಅಂದರೆ, ನಿಮ್ಮಂಥವ್ರಿಗೆ ಅಧಿಕಾರ ಸಿಗಬೇಕು. ಇವತ್ತು ಯಾರ್ಯಾರಿಗೋ ಅವಕಾಶಗಳು ಹೋಗ್ತಾ ಇದೆ, ನಿಮ್ಮಂಥವ್ರು ಸಿಕ್ಕಿದ್ರೆ ಅಟ್ಲೀಸ್ಟ್ karnataka ದಲ್ಲಿ ಒಂದು ವೇವ್ನ ಕ್ರಿಯೇಟ್ ಮಾಡ್ತೀರಾ, ಒಂದು ಶಕ್ತಿನ ತುಂಬ್ತೀರಾ, ನೊಂದವ್ರು ಎಲ್ಲಿದ್ದಾರೆ ಸರ್ಚ್ ಮಾಡಿ ಅವ್ರಿಗೆ ಒಂದು ಪವರ್ ಕೊಡ್ತೀರಾ, ಆ ಜನರನ್ನ ಪಕ್ಷಕ್ಕೆ ತರೋ ಅಂಥ ಕೆಲಸ ಮಾಡ್ತೀರಾ ಅನ್ನೋ ಒಂದು ಉದ್ದೇಶದಿಂದ ಅವ್ರು ಮಾಡಿರೋ ಅಂಥ ಲೆಟರ್.
ಹ್ಞೂ ಹ್ಞೂ ಹೌದು. ಎಸ್. ಹ್ಞೂ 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 ಓಕೆ.
ಅವರು ನನ್ನ ಇದನ್ನ ನೋಡಿದ ತಕ್ಷಣ ನನಗೊಂದು ರೀತಿ ಒಂದು ಕಡೆ ಬೇಜಾರು ಆಯಿತು.
ಹಾಂ. ಹ್ಞೂ
ನನ್ನ ಪಕ್ಷದವ್ರು ನನಗೆ ಈ ರೀತಿ ಕೊಡದೇ ಇರೋದ್ರಿಂದ ಬೇರೆಯವ್ರು ನಮ್ಮ ಅಂದರೆ ರಿಟೈರ್ಡ್ ಆಫೀಸರ್ಸು ಅವರೆಲ್ಲ ಬಂದು ಈ ರೀತಿ ನನಗೆ ರೆಡಿ ಮಾಡಿ ತೊಗೊಂಡು ಬಂದು ನನ್ನನ್ನು ಪ್ರಮೋಟ್ ಮಾಡ್ತಿದ್ದಾರೆ ಅನ್ನೋದು ಒಂದು ಕಡೆ ಖುಷಿ ಆಯಿತು, ಒಂದು ಕಡೆ ನೋವಾಯಿತು.
ಹ್ಞೂ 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 ಎಸ್ ಎಸ್
ಯಾಕೆಂದರೆ ನನ್ನ ನಾಯಕರು ಗುರುತಿಸ್ತಾ ಇಲ್ಲ, ಆದರೆ ಜನಸಾಮಾನ್ಯರು ಈ ಒಂದು ಕೆಲಸಕ್ಕೆ ಗುರುತಿಸ್ತಾ ಇದ್ದಾರೆ. ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ನನ್ನ ಜನರಿಗೆ ಕಮ್ಮಿನೇ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಎಸ್ ಮೇಡಮ್. 23 ವರ್ಷ, 23 ವರ್ಷ ನೀವು ಪೇಷನ್ಸಿಂದ ಕಾಯ್ಕೊಂಡಿದ್ದೀರಿ.
ಎಸ್,
ಸೊ ಇದ್ರ ಮಧ್ಯೆ ಎಲ್ಲೊಂದು ಕಡೆ ಅವಕಾಶ ಸಿಗದಿದ್ದಾಗ ಬೇರೆ ಪಕ್ಷದವ್ರು ಏನಾದರೂ ಅವಕಾಶಗಳು ಕೊಟ್ಟಾಗ ಇದಕ್ಕಿಂತ ಚೆನ್ನಾಗಿದೆ ನಾವು ಅವಕಾಶ ಕೊಡ್ತೀವಿ ಮೇಡಮ್ ಅಂದಾಗ ಏನು ಮಾಡ್ತೀರಿ?
ಇಲ್ಲ, ಅವಕಾಶ ಬಂದಿದ್ದಾರೆ, ಸುಮಾರು ಜನ ಕೇಳಿದ್ದಾರೆ.
ಹಾಂ. ಹ್ಞೂ.
ಇದೇ ಚೇರಲ್ಲಿ ಕೂತ್ಕೊಂಡು, ಇದೇ ಚೇರಲ್ಲಿ ಕೂತ್ಕೊಂಡು ಸುಮಾರು ಜನ ಲೀಡರ್ಸ್ ಬಂದು ಒಂದಷ್ಟು ನಾವು ಫೋಟೋ ತೆಗಿಯೋಕ್ಕೆ ಹೋಗಲಿಲ್ಲ.
ಯಾಕೆ ಕೆಲಸಗಾರ್ತಿನ ಸುಮ್ಮನೆ ಬಿಡಲ್ಲ ಯಾರನ್ನು. ಹ್ಞೂ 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 ಹ್ಞೂ
ಮೇಡಮ್ ಇಲ್ಲ, ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ನಮ್ಮ ಪಕ್ಷದಲ್ಲಿ ಉತ್ತಮವಾದ ಅವಕಾಶಗಳು ಕೊಡ್ತೀವಿ, ನಿಮ್ಮಂಥ ಹೆಣ್ಮಕ್ಳು ನಮಗೆ ರಾಜ್ಯದಲ್ಲಿ ಅವಶ್ಯಕತೆ ಇದೆ ಅಂತ ಸಾಕಷ್ಟು ಲೀಡರ್ಸ್ ಕೇಳಿದ್ದಾರೆ, ಅವ್ರ ಹೆಸರು ಮೆನ್ಷನ್ ಮಾಡೋದು ಬೇಡ.
ಹ್ಞೂ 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 ಹ್ಮ್ ಹ್ಮ್ ಬೇಡ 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 ಬೇಡ.
ಏಕೆಂದರೆ ನನಗೆ ನನ್ನ ನಾಯಕರು ಹೆಚ್ಚು.
ಹ್ಮ್
ನಾನಿವತ್ತು ಯಾವ ಜಾಗದಲ್ಲಿದ್ದೀನಿ, ಯಾವ ಪಕ್ಷದಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ, ಅವರು ನನಗೆ ಕೊಡಲಿ ಬಿಡಲಿ ಏನೇ ಮಾಡಲಿ, ಅವರನ್ನೇ ನಾವು ಒಂದು ಗಾಡ್ ಅಂತ ನಾವು ತಿಳ್ಕೊಂಡಿರ್ತೀವಿ.
ಹ್ಮ್ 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 ಓಕೆ, ನಿಮ್ಮ ತಂದೆನೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ದವರಾ?
ಹೌದು ಹೌದು. ನನಗೋಸ್ಕರ ಅಲ್ದಿದ್ರೂ ಜನಸಾಮಾನ್ಯರಿಗೋಸ್ಕರ ಅಧಿಕಾರದ ಅವಶ್ಯಕತೆ ಇದೆ.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ನನಗಾಗಿ ನನಗೇನೂ ಬೇಡ, ನಾನು ಯಾವತ್ತೂ ಏನನ್ನೂ ಆಸೆ ಪಟ್ಟವಳಲ್ಲ.
ಹ್ಮ್
ನಾನು ಇವತ್ತೇನಾದರೂ ಇದೆಲ್ಲ ಇದೇ ಮಾಡಿದ್ದೀನಿ ಅಂತ ಅಂದರೆ ಅವ್ರು ಯಾರೇ ಹೆಣ್ಮಕ್ಳು ಬಂದರೂ ಇದು ನಿಮ್ಮದು, ನಿಮ್ಗೆ ಏನು ಬೇಕೋ ಇಲ್ಲಿ ಏನು ಸಿಗುತ್ತೋ ಅದನ್ನು ತೊಗೊಂಡೋಗಿ ಅಂತ ನಾನು ಎಲ್ಲ ಹೆಣ್ಮಕ್ಳಿಗೂ ಕೂಡ, ಎಲ್ಲ ಯುವಕರಿಗೂ ಕೂಡ, ಸೀನಿಯರ್ಸ್ಗೂ ಕೂಡ ಹೇಳ್ತಾ ಇರ್ತೀನಿ.
ಹ್ಮ್ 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 ಓಕೆ.
ಇದು ನಂದಲ್ಲ, ಇಲ್ಲಿ 10 ರೂಪಾಯಿ ಬಂದರೂ ಕೂಡ ಅದು ಜನರಿಗೆ ಸೇರುತ್ತೆ.
ಹ್ಮ್ ಎಸ್, ನಿಮ್ಮ ನಾಯಕರು ಯಾರು ಮೇಡಮ್? ಸಿದ್ದರಾಮಯ್ಯ ಅಥವಾ DK Shivakumar ಇಬ್ಬರಲ್ಲಿ?
sir, ಆ್ಯಕ್ಚುಲಿ ನನ್ನ ಪಕ್ಷ ಅಂತ ಬಂದಾಗ ನಮಗೆ ನನ್ನ ಗುರುಗಳು, ನಾನು ನಿಜ ನಾನು ಒಂದು ನೋವಲ್ಲಿದ್ದಂಥ ಸಂದರ್ಭದಲ್ಲಿ ಇಲ್ಲಮ್ಮ ನಿಮ್ಮೆಲ್ಲ ಒಳ್ಳೆಯ ಕೆಲಸಗಾರರು, ನೀವು ಒಳ್ಳೆಯ ಹೆಣ್ಮಕ್ಳು, ಇಷ್ಟು ವರ್ಷ ಶ್ರಮ ಪಟ್ಟಿದ್ದೀರಾ, ಅಂಥವರು ನೀವು ಬೇರೆಲ್ಲ ಯೋಚನೆ ಮಾಡಬಾರ್ದು ಅಂತ ಅಂದಾಗ ಮತ್ತೆ ನಾನು ಯಥಾಸ್ಥಿತಿ ಕಂಟಿನ್ಯೂ ಮಾಡಿದ್ದು ನನ್ನ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು
ಹ್ಮ್ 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 ಓಕೆ. ಹಾಂ ಹಾಂ
ಇದು. ಅದಾದಮೇಲೆ ನಾವು ಹೆಚ್ಚು ನಾನು ಅದ್ರ ಜೊತೆಗೆ ಇದನ್ನು ತೊಗೊಂಡು ಹೋಗ್ತಾ ಇರೋದು ನಮ್ಮ DK ಸಾಹೇಬರು.
ಓಕೆ.
ನಮ್ಮ ಸಿದ್ದರಾಮಯ್ಯ ನಾಯಕರು ನಾವು ತುಂಬ ಲೈಕ್ ಮಾಡ್ತೀವಿ.
ಹ್ಮ್ ಹ್ಮ್
ಅವರ ಆಟಿಟ್ಯೂಡು, ಅವರ ಒಂದು ವರ್ಕು, ಅವರ ಒಂದು ಸಮಾಜಕ್ಕೆ ಅವರು ಕೊಡ್ತಿರ್ತಕ್ಕಂಥ ಪ್ರತಿಯೊಂದು ಇದು ಎಲ್ಲವೂ ಕೂಡ ನಾವು ಅವರನ್ನು ತುಂಬ ಗೌರವಿಸ್ತೀವಿ.
ಹ್ಮ್ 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 ಓಕೆ. ಈ ಭೇಟಿ ಮಾಡ್ತಾ ಇರ್ತೀರಲ್ಲ ಈಗ DK ಅವ್ರನ್ನ, ಸಿದ್ದರಾಮಯ್ಯ ಅವ್ರನ್ನೆಲ್ಲ, ಈಗ ಅವಕಾಶಗಳ ಬಗ್ಗೆ ಏನಾದ್ರು ಮಾತಾಡ್ತಾ ಇರ್ತೀರಾ ಸರ್?
ನಾಯಕ್
ನಂಗೆ ತುಂಬ
ನಾನು ಕೇಳಿಲ್ಲ, ನಾನು ಯಾವತ್ತೂ ಯಾರನ್ನು ಕೂಡ ನನಗಿಂಥದ್ದು ಬೇಕು ಅಂತ ಯಾವ ನಾಯಕರನ್ನು ನಾನು ಕೇಳಿಲ್ಲ. ಬಟ್ ಒನ್ಸ್ ಈ ಸರಿ ಮಾತ್ರ ನಾನು ನನ್ನ ಫೋರ್ಸಬಲಿ ಇಲ್ಲಿ ಎಲ್ಲರೂ ಕೂಡ ಬಂದು, ಇಲ್ಲ ನೀವು ಹೋಗಿ ಕೇಳಬೇಕು, ನೀವು ಸುಮ್ಮನೆ ಇದ್ರೆ ಆಗಲ್ಲ ಅಂತ ಹೇಳಿದಾಗ, ಇಲ್ಲ ಅಂದಾಗ ಹಾಗೆ ಹೇಳಿದಾಗ ನಾನು ನನ್ನ ನಾಯಕರ ಹತ್ರ DK Shivakumar ಸಾಹೇಬರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು, ಹಾಗೆ ನಮ್ಮ DK Suresh sir ಹತ್ರ ಹೋಗಿ, ಸರ್ ನಾನು ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ, ಒಂದು ಅವಕಾಶ ಕೊಡಿ ಅಂತ ಅಂದ್ಬಿಟ್ಟು ಕೇಳಿ ಬಂದಿದ್ದೀನಿ.
ಹ್ಮ್ ಹ್ಮ್ ಹೌದು ಮೇಡಮ್, ಕೇಳಬೇಕಲ್ಲ, ಸುಮ್ಮನೆ ಇದ್ರೆ ಹೇಗೆ? ಅದು ಈಗಿನ ಕಾಂಪಿಟೇಷನ್ ವರ್ಲ್ಡ್ ಇದು. ಹಾಂ. ಹ್ಮ್ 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 ಹಾಂ.
ಏಕೆಂದರೆ
ಓಕೆ. ಇಷ್ಟು ವರ್ಷ ಬೇಕಾಯ್ತು ನೀವು ಹೋಗಿ ಹೋಗಿ ಕೇಳಕ್ಕೆ. ಹಾಂ ಹಾಂ.
ಆ ಒಂದು ಕ್ರೌಡಲ್ಲಿ ಏನಾಗ್ತದೆ ಅಂದರೆ, ನಾಯಕರು ಯಾವಾಗೂ ಹೇಳ್ತಾ ಇರ್ತಾರೆ, ನೀವಿಲ್ಲಿ ಲೀಡ್ರ್ ಪಕ್ಕದಲ್ಲಿ ಬಂದು ಕೂತ್ಕೊಂಡು ಶೋ ಅಪ್ ಮಾಡೋದಲ್ಲ, ನೀವು ಲೋಕಲಲ್ಲಿ ಹೋಗಿ ಕೆಲಸ ಮಾಡಬೇಕು, ಶ್ರಮ ಪಡಬೇಕು, ಅಲ್ಲಿ ಸಂಘಟನೆ ಮಾಡಿ ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಎಸ್. ಹ್ಮ್ ಹ್ಮ್
ಆ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಕರೆಕ್ಟ್.
ನಮ್ಮ ನಾಯಕರು ಏನು ಹೇಳಿದ್ದಾರೆ, ಅವರು ಈಗ ಈಗ ಹೇಳ್ತಾ ಇದ್ದಾರೆ ಅಂತ ಅಂದರೆ, ಆ ಜಾಗ ಅವ್ರು ಹೇಳ್ತಾ ಇರೋದೇನು, ಎಲ್ಲಿ ನಾವಿರ್ತೀವಿ, ಎಲ್ಲಿ ಯಾವ ಒಂದು ಇದರಲ್ಲಿ ಇದ್ದೀವಿ, ನಮ್ಮನ್ನು ಯಾರು ನಂಬಿ ಬರ್ತಾರೆ, ಅವ್ರಿಗೆ ಫೋಕಸ್ ಮಾಡ್ತಾ ಇದ್ದೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್ ಹಾಂ. ಹ್ಮ್ ಎಸ್ ಮೇಡಮ್.
ಗುರ್ತಿಸೋದು ಬಿಡೋದು ನಮ್ಮ ನಾಯಕರಿಗೆ ಬಿಟ್ಟಿದ್ದು, ನಮ್ಮ ಪಕ್ಷದ ಸರ್ಕಾರಕ್ಕೆ ಬಿಟ್ಟಿದ್ದು ಅಲ್ವಾ?
ಓಕೆ ಓಕೆ. ಹೌದೌದು. ಆದರೂ ಕೂಡ ಈಗ ಶಾರ್ಟ್ ಕಟ್ಟಲ್ಲಿ ಹೋಗೋರ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ. ಅದ್ರಲ್ಲಿ ಎಲ್ಲೊಂದು ಕಡೆ ಗ್ರೌಂಡ್ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರ್ತೀರಿ. ಆದರೂ ಒಂದು ಟೈಮ್ ಲಿಮಿಟ್ ಕ್ರಾಸ್ ಆದಮೇಲೆ ನಮಗೆ ನಾವೇ ಹೇಳ್ಕೊಬೋದು, ಹೌದು ನಾನು ಕೆಲಸ ಮಾಡ್ತಾ ಇದ್ದೀನಿ.
ನೋವಾಗುತ್ತೆ, ನೋವಾಗುತ್ತೆ.
ಈಗ ನಾನು ಮುಂದೆನೂ ಕೂಡ ಎಷ್ಟೊಂದು ಅವಾರ್ಡ್ಗಳಿದೆ, ನೀವು ಬೇಡ ಅಂದರೆ ಅದು ಕೂಡ ಓದ್ತಿದ್ದೀನಿ. Rajiv Gandhi achievement award, Indira Gandhi achievement award, doctor APJ Abdul Kalam achievement award, Mahatma Gandhi international peace award, Samaja Ratna award, Asian international university Mother Teresa award, ಹೀಗೆ ಹೇಳ್ತಾ ಹೋದರೆ ಒಂದು ನೋಡಿ ಪೇಜ್ ತುಂಬ ಇದೆ.
International peace award.
ಇಷ್ಟೆಲ್ಲ ಕೆಲಸ ಮಾಡಿ ಒಂದು ಅವಾರ್ಡ್ ತಗೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇಷ್ಟೆಲ್ಲ ಕೆಲಸ ಮಾಡಿ ನಿಮ್ಮನ್ನ ಗುರುತಿಸ್ಲಿಲ್ಲವಲ್ಲ ಅಂತ ಎಲ್ಲೋ ಒಂದು ನಮಗೂ ಕೂಡ ಅಷ್ಟೇ, ಏಯ್ ಪದ್ಮಪ್ರಕಾಶ್ ಅವರು ಅವತ್ತಿನ ಕೆಲಸ ಮಾಡ್ತಿದ್ರಪ್ಪ, ಈಗ ಅವಕಾಶ ಕೊಟ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನೋಂಥದ್ದು ನಮಗೂ ಬೇಕಾಗುತ್ತೆ. ಯಾಕೆ
ಇಲ್ಲ, ಅರ್ಥ ಆಗಿರುತ್ತೆ, ಬಟ್ ಗೊತ್ತಿಲ್ಲ ಅವ್ರ ಮೈಂಡ್ ಸೆಟ್ಟಲ್ಲಿ ಏನಿದೆ ಅಂತ ನಾವು ಹೇಳಲಿಕ್ಕೆ ನಮ್ಗೆ ಗೊತ್ತಾಗಲ್ಲ ಅಲ್ವಾ?
ಹ್ಞೂ ಹ್ಞೂ ಓಕೆ.
ಯಾಕೆಂದರೆ ನಾಯಕರುಗಳು
ಯಾಕೆ ಹೊಸಬ್ರನ್ನ ಬೆಳೆಸೋದು ಕೂಡ ಡಿ.ಕೆ. ಶಿವಕುಮಾರ್ ತುಂಬ ಬೆಳೆಸ್ತಾ ಇರ್ತಾರೆ. ಅವ್ರು ಹೇಳಿ ಅವ್ರು ಟಿಕೆಟ್ ಕೊಟ್ಟವರೆಲ್ಲ ಸುಮಾರು ಜನ ಗೆದ್ಬಿಟ್ಟಿದ್ದಾರೆ.
ಹೌದೌದು ಹೌದು, ನಾಯಕರ ಬ್ಲೆಸ್ಸಿಂಗ್ ಹೊಂದಿದ್ರೆ ಇವತ್ತಿನ ಕಾರ್ಯಕರ್ತರಿಗೆ ಎಲ್ಲೋ ಒಂದು ಟಾಪಲ್ಲಿರ್ತಾರೆ.
ಸೊ ಹಾಗಾಗಿ ಹ್ಞೂ
ಬಟ್ ಅದು ಇನ್ನೂ ನನಗೆ ಬ್ಲೆಸ್ಸಿಂಗ್ ಸಿಕ್ಕಿಲ್ವೋ ಸಿಕ್ಕಿದೆಯೋ ನನ್ನ ದೇವರಾಣೆಗೂ ಗೊತ್ತಿಲ್ಲ.
ಹ್ಞೂ
ಬಟ್ ನಾನಂತೂ ನಮ್ಮ ನಾಯಕರು ಏನೇ ಒಂದು ಮೀಟಿಂಗಲ್ಲಿ ಏನೇ ಒಂದು ಸಭೆಯಲ್ಲಿ ಹೇಳೋ ಅಂಥದ್ದನ್ನು ಫಾಲೋಅಪ್ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಅವ್ರಿಗೆ ಹೇಳೋದು ಫಸ್ಟ್ ಏನಂದರೆ, ಇಡೀ ಕಾರ್ಯಕರ್ತರಿಗೆ ನಿಮ್ಮ ನಿಮ್ಮ ಜಾಗಗಳಲ್ಲಿ ನಿಮ್ಮ ನಿಮ್ಮ ಜನಗಳಿಗೆ ಪ್ರೋತ್ಸಾಹ ನೀಡಿ, ಪಕ್ಷದ ಪರವಾಗಿ ಸಂಘಟನೆ ಮಾಡಿ, ನೀವು ಇಲ್ಲಿ ಬಂದು ನಾಯಕರ ಪಕ್ಕದಲ್ಲಿ ಕೂರೋದಲ್ಲ, ನಾಯಕರ ಜೊತೆ ಫೋಟೋ ತೆಗೊಳ್ಳೋದಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕೆಲಸ ನಾನು ನಾಯಕರು ಹೇಳೋ ಅಂಥದ್ದನ್ನು ಪಕ್ಕಾ ಫಾಲೋಅಪ್ ಮಾಡ್ತಾಯಿದ್ದೀನಿ.
ಹ್ಞೂ ಚಾಚು ತಪ್ಪದೆ ಮಾಡ್ತಾ ಇದ್ದೀರಾ.
ಚಾಚು ತಪ್ಪದೆ ನಾನು ಫಾಲೋಅಪ್ ಮಾಡ್ತಾಯಿದ್ದೀನಿ.
ಹ್ಞೂ
ಇನ್ನು ಉಳಿದಿದ್ದು ನಾಯಕರಿಗೆ ಬಿಟ್ಟಿದ್ದು.
ಓಕೆ.
ಅವಕಾಶ ಕೊಡೋದು ಅಥವಾ ಅವಕಾಶದಿಂದ ವಂಚಿತರನ್ನಾಗಿ ನಮ್ಮನ್ನು ಮಾಡೋದು ಇದೆಲ್ಲವೂ ಕೂಡ ನಮ್ಮ ನಾಯಕರಿಗೆ ಬಿಟ್ಟಿದ್ದು ಅಂತ ನಾನು ಅವ್ರ ಮೇಲೆ ಬಿಡ್ತೀನಿ.
ಎಸ್.
ಯಾಕೆಂದರೆ ಪಕ್ಷದಲ್ಲಿ ಯಾರೆಲ್ಲ ವರ್ಚಸ್ ತುಂಬ್ತಾ ಇದ್ದಾರೆ, ಇವತ್ತು ಯಾರೆಲ್ಲ ಮನೆಯಿಂದ ದುಡ್ಡು ತೊಗೊಂಡೋಗಿ ಹಾಕಿ ಇವತ್ತು ಸಂಘಟನೆ ಮಾಡಿಕೊಂಡು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಅವ್ರ ಗಮನಕ್ಕೆ ಗೊತ್ತಾಗುತ್ತೆ.
ಓಕೆ.
ಒಂದು ಫೋಟೋಸ್, ನನ್ನ ಫೋಟೋಸ್ ನೋಡಿದ್ರೆ ಆ ಫೋಟೋಸ್ ಹಿಂದೆ ಎಷ್ಟು ನೋವಿದೆ.
ಸ್ಟೋರಿ ಇರುತ್ತೆ. ಹಾಂ ಹಾಂ.
ಈಗ ಒಂದೊಂದು ಫೋಟೋಸ್ನ ನಾವೇನು ಮಾಡ್ತೀವಿ ಅಂದರೆ, ಅಷ್ಟೂ ಕೆಲಸದ ಇದನ್ನು ನಾವು ಒಂದೊಂದೇ ಫೋಟೋಸ್ ಹಾಕೋಕ್ಕಾಗಲ್ಲ ಅಂತೇಳಿ ಒಟ್ಟೊಟ್ಟಿಗೆ ಒಂದೊಂದು ವೀಡಿಯೋ ಮಾಡಿಬಿಟ್ಬಿಡ್ತೀವಿ.
ಹ್ಞೂ
ಯಾಕೆ ಅಂತಂದರೆ ಅದು ಒಂದೊಂದು ಫೋಟೋಸ್ ಹಿಂದೆ ಅಷ್ಟೇ ನೋವಿದೆ, ಅಷ್ಟೇ ಸ್ಟ್ರಗಲ್ ಇದೆ, ಅಷ್ಟೇ ಹಣದ ಒಂದು ಇದಿರುತ್ತೆ.
ಹ್ಞೂ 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 ಓಕೆ. ಕರೆಕ್ಟ್. ಖರ್ಚು ಇರುತ್ತೆ.
ಅಧಿಕಾರ ಇಲ್ಲ ನಮಗೆ.
ಹೌದು ಹೌದು. ಹಾಗೆ ಹಣ ಅಂದಾಗಲೂ ಕೂಡ ನೀವು ಎಷ್ಟೋ ಹಣ ನಿಮ್ಮ ಸ್ವಂತನೇ ನೀವೇ ಖರ್ಚು ಮಾಡಿಬಿಟ್ರಿ, ನಿಮ್ಮ ಸಮಾಜ ಸೇವೆಗೋಸ್ಕರನೇ ಮನೆಗಳಲ್ಲೂ ಕೂಡ ರೀಚ್ ಮಾಡಿಸ್ಬಿಟ್ರಿ, ಸ್ವಂತ ಹಣ ಖರ್ಚು ಮಾಡಿದ್ರಿ.
ಎಸ್ ಎಸ್ ಹಾಂ,
ಯಾವ ಯಾವ ಪಾರ್ಟಿಯಿಂದನೂ ಕೂಡ ಫಂಡ್ ಬಂದಿಲ್ಲ, ಯಾವ ನಾಯಕರಿಂದನೂ ಕೂಡ ಹಣ ಬಂದಿಲ್ಲ.
ಇಲ್ಲ
ಇಷ್ಟೆಲ್ಲ ಹಣ ಖರ್ಚಾದ್ರೂ ಕೂಡ ನಿಮ್ಮ ಹಸ್ಬೆಂಡ್ ಏನು ಹೇಳಿಲ್ವಾ?
ಇಲ್ಲ, ಇಲ್ಲ, ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕೋಪಿಸ್ಕೊಳ್ತಾ ಇದ್ದಾರೆ.
ಮನೆ ಹಣ ಎಲ್ಲ ತೊಗೊಂಡೋಗ್ಕೊತಾ ಇದ್ರಿ. ಹಾಂ. ಹ್ಞೂ ಹ್ಞೂ
ಕಾರಣ ಏನಂದರೆ, ಇಷ್ಟು ವರ್ಷ ನೀನು ಸರ್ವಿಸ್ ಮಾಡಿದ್ಯಲ್ಲ, ನಿನಗೇನು ಸಿಕ್ತು?
ಓಕೆ. ಹಾಂ ಹಾಂ.
ನಾನು ಒಂದೊಂದು ಸಾರಿ ಅವರು ಹೇಳಿದಾಗ ಕಣ್ಣಲ್ಲಿ ನೀರು ಹಾಕಿದ್ದೀನಿ.
ಕೇಳಿದ್ದೀನಿ. ಹ್ಞೂ ಹ್ಞೂ
ಅದಾದಮೇಲೆ ಯಥಾಸ್ಥಿತಿ ನಾನು ಕಾಮನ್ ಆಗ್ಬಿಡ್ತೀನಿ.
ಮತ್ತೆ ಬಂದ್ಬಿಡ್ತೀರಿ.
ಯಾಕೆ ಅಂತಂದರೆ ಮನೆಯಲ್ಲಿ ಮಕ್ಕಳೆಲ್ಲರೂ ಕೂಡ ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಪಕ್ಷ ಅಂತ ನಿಲ್ತಿದ್ರಿ, ನಮಗೆ ಸರಿಯಾಗಿ ನೀವು ಆ ಟೈಮಲ್ಲಿ ನಮ್ಮನ್ನು ಕೇರ್ ಮಾಡಲಿಲ್ಲ, ಅಲ್ಲ ಮನೆಯಲ್ಲಿ ಕೇರ್ ಮಾಡಲಿಲ್ಲ ನಮ್ಮನ್ನು, ನೀವು ಪಾಲಿಟಿಕ್ಸ್ ಪಾಲಿಟಿಕ್ಸ್ ಅಂತ ಹೇಳಿ 23 ವರ್ಷ ಜೀತ ಮಾಡಿದ್ದಕ್ಕೆ ನಿನಗೇನು ಕೊಟ್ಟಿದ್ದಾರೆ, ನೀನು ಏನಕ್ಕೆ ಹೋಗಬೇಕು ಅಂತೇಳಿ ಬೇಜಾರು ಮಾಡ್ಕೊಂಡಿದ್ದಾರೆ ಮನೆಯಲ್ಲಿ.
ಓಕೆ. ಹಾಂ. ಹ್ಞೂ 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 ಹೌದು ಹೌದು. ಮನೆಗೂ ಬರ್ತಿರ್ಲಿಲ್ಲ ನೀವು. ಹಾಂ. ಹ್ಞೂ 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 ಹ್ಞೂ
ಆದರೂ ಆ ಟೈಮ್ಗೆ ನನಗೆ ಅವರ ಹೇಳಿದಾಗ ಎಸ್ ನಿಜ ಅಲ್ವಾ, ಇದು ಟ್ರೂ, ಅವ್ರು ಹೇಳ್ತಾ ಇರೋದು ಸತ್ಯ ಅಲ್ವಾ ಅನಿಸುತ್ತೆ. ಮತ್ತು ಯಥಾಸ್ಥಿತಿ ಏನಾಗುತ್ತೆ ಅಂದರೆ ಮರ್ತ್ಸಿ ಮತ್ತೆ ಯಥಾಸ್ಥಿತಿ ಮೂವ್ ಆಗ್ತೀನಿ.
ಎಸ್, ನನ್ಗೊಬ್ಬರಲ್ಲ ಅದನ್ನ ಹೇಳ್ತಾ ಇದ್ರು, ಗಂಡ ಮನೆ ಮಕ್ಕಳು ಅನ್ನೋದು ಕೂಡ ಬಿಟ್ಟು ಆ ಯಮ ಜೀತ ಮಾಡಿದಾಳೆ, ಬಟ್ ಅವಕಾಶ.
ಹೌದು, ಕೂಲಿ ಕೊಟ್ಟಿಲ್ಲ ಅಷ್ಟೇ. ನಾನು ಜೀತ ಮಾಡಿದ್ದೀನಿ ಅಷ್ಟೇ, ಕೂಲಿ ಕೊಟ್ಟಿಲ್ಲ.
ಇದು wrightnews.